ಮರುಸಿಂಚನ ಅಭ್ಯಾಸ ಪುಸ್ತಕದ ಅಧ್ಯಾಯ 1ರ ಉತ್ತರಗಳು ಇಲ್ಲಿ ಹೇಗೆ ತುಂಬಬೇಕಂತ ಹೇಳ್ತಾ ಇದ್ದೀವಿ. ಮೊದಲನೇದಾಗಿ, ನೀವು ನೋಡಿರುವ ಸುತ್ತಮುತ್ತಲಿನ ಸ್ಥಳಗಳನ್ನು ಪಟ್ಟಿ ಮಾಡಿ. ನೀವು ಸುತ್ತಮುತ್ತಲು ನೋಡಿರ್ತಕ್ಕಂಥ ಸ್ಥಳಗಳನ್ನು ಇಲ್ಲಿ ಬರಿಬೋದು. ಗ್ರಂಥಾಲಯ, ಗ್ರಾಮ ಪಂಚಾಯಿತಿ, ಮಸೀದಿ, ಚರ್ಚು, ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ, ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಂಬಂಧಪಟ್ಟ ಏನಾದರೂ ನೀವು ನೋಡಿರ್ತಕ್ಕಂಥ ಸುತ್ತಮುತ್ತಲಿನ ಸ್ಥಳಗಳನ್ನು ನೀವು ಇಲ್ಲಿ ಬರಿಬೋದು. ಎರಡನೇದು, ನೀವು ನೋಡಿರುವ ಸ್ಥಳಗಳಲ್ಲಿ ಯಾವುದು ನೆಚ್ಚಿನ ಸ್ಥಳ ಮತ್ತದು ಏಕೆ ಅಂತೇಳಿ ಬರಿಬೇಕು. ಗ್ರಂಥಾಲಯ, ಏಕೆಂದರೆ ಗ್ರಂಥಾಲಯಗಳಲ್ಲಿ ಪುಸ್ತಕ ಇದ್ದು ಪುಸ್ತಕಗಳು ನಿಮ್ಮ ಜ್ಞಾನ ಭಂಡಾರವನ್ನು ಹೆಚ್ಚಿಸುತ್ತವೆ, ಒಳ್ಳೆಯ ಜೀವನದ ದಾರಿದೀಪವನ್ನು ತೋರಿಸುತ್ತವೆ. ಹಾಗಾಗಿ ಅವು ನಿಮಗೆ ಇಷ್ಟ ಅಂತೇಳಿ ನಾನು ಬರೆದಿದ್ದು, ನೀವು ಏನಾದರೂ ಬರಿಬೋದು. ನೀವು ಆಯ್ಕೆ ಮಾಡಿದ ಸ್ಥಳಗಳಲ್ಲಿ ನಿರ್ವಹಿಸುವ ವ್ಯಕ್ತಿಗಳ ಹೆಸರನ್ನು ಬರಿಬೇಕು ಅಂತೇಳಿ. ನೀವು ಯಾವುದಾದ್ರೂ ನೋಡಿರುವಂಥ ಗ್ರಂಥಾಲಯ ಅಥವಾ ಊರಲ್ಲಿ ಆಸ್ಪತ್ರೆಯಲ್ಲಿ ನೋಡಿರ್ತಕ್ಕಂಥದ್ದು ಯಾವುದಾದ್ರೂ ಬರಿಬೋದು. ನೆಕ್ಸ್ಟ್, ಚಟುವಟಿಕೆ 2ರಲ್ಲಿ ಈ ಕೆಳಗೆ ಕೊಟ್ಟಿರುವಂಥ ಸ್ಥಳಗಳನ್ನು ಗುರುತಿಸಿ ಆ ಸ್ಥಳಗಳ ಕುರಿತು ಟಿಪ್ಪಣಿ ಬರೀರಿ ಅಂತದ್ದು ಈ ಚಿತ್ರಗಳಲ್ಲಿ ಕೊಟ್ಟಿರ್ತಕ್ಕಂಥ. ಒಂದನೇದು ಗ್ರಾಮ ಪಂಚಾಯತಿ ಅದ. ಗ್ರಾಮ ಪಂಚಾಯತಿ ನಮ್ಮ ಸ್ಥಳೀಯ ಸಮಸ್ಯೆಗಳಿಗೆ ಕಾರ್ಯನಿರ್ವಹಿಸುತ್ತದೆ. ಅದು ಉದಾಹರಣೆ ಬೀದಿ ದೀಪ, ರಸ್ತೆ, ಶೌಚಾಲಯ ಮತ್ತು ಸ್ಕೂಲ್ಗಳಿಗೆ ಸಂಬಂಧಪಟ್ಟಂಗೆ ಕೆಲಸ ಮಾಡ್ತದೆ. ಆಸ್ಪತ್ರೆ ಜನರ ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಚಿಕಿತ್ಸೆ ಮಾಡುವರು. ಅದೇ ರೀತಿಯಾಗಿ ಚಟುವಟಿಕೆ 3ರಲ್ಲಿ ಕೆಳಗೆ ನೀಡಿರುವ ವ್ಯಕ್ತಿಗಳ ಕಾಯಕವನ್ನು ಗುರುತಿಸಿ ಅವರನ್ನು ಕುರಿತು ಟಿಪ್ಪಣಿ ಬರೆಯಿರಿ ಅಂತದ. ರೈತ ದೇಶದ ಬೆನ್ನೆಲುಬು, ದೇಶಕ್ಕೆ ಅನ್ನದಾತ. ಹೊಲ ಗದ್ದೆಗಳಲ್ಲಿ ಕೃಷಿ ಮಾಡಿ ಎಲ್ಲರಿಗೂ ದವಸ ಧಾನ್ಯ, ಹಣ್ಣು ಹಂಪಲು ನೀಡುವ ಪುಣ್ಯದಾತ. ಬಡಿಗ ವಿವಿಧ ಕಟ್ಟಿಗೆ ಸಾಮಗ್ರಿಗಳಿಂದ ಸುಂದರವಾದ ಟೇಬಲ್, ಕುರ್ಚಿ, ಕಾರ್ಬೋರ್ಡ್ ಮತ್ತಿತರ ಮನೆಗೆ ಸಂಬಂಧಪಟ್ಟಂಥ ಬಡಿಗೆಗೆ ಸಂಬಂಧಪಟ್ಟ ಮನೆಯಲ್ಲಿ ಕಾರ್ಪೆಂಟರ್ ಕೆಲಸ ಇವರು ಮಾಡ್ತಾರೆ. ನೆಕ್ಸ್ಟ್ ಯೋಜನಾ ಕಾರ್ಯ. ನಿಮ್ಮ ಊರಿನಲ್ಲಿ ಇರುವ ಹಾಲು ಉತ್ಪಾದಕರ ಸಂಘ ಅಥವಾ ಸಾರ್ವಜನಿಕ ಗ್ರಂಥಾಲಯಕ್ಕೆ ಭೇಟಿ ನೀಡಿ ಅವುಗಳ ರಚನೆ ಮತ್ತು ಕಾರ್ಯದ ಬಗ್ಗೆ ನೀವೇನು ಮಾಡ್ಕೊಂಡು ಬರಬೇಕು, ಯೋಜನಾ ಕಾರ್ಯವನ್ನು ಮನೆಯಲ್ಲಿ ಮಾಡ್ಕೊಂಡು ಬರಬೇಕು. ನೀವು ನಿಮ್ಮ ಶಿಕ್ಷಕರಿಗೆ ಬಂದು ತೋರಿಸ್ಬೇಕು.
ಸಾರ್ವಜನಿಕ ಗ್ರಂಥಾಲಯ ಇಲ್ಲ ಒಂದು ಯಾವುದಾದ್ರೂ ಅಲ್ಪ ಪ್ರಾಥಮಿಕ ಕೃಷಿ ಸಂಘ ಇರ್ಬೋದು, ಹಾಲು ಉತ್ಪಾದಕರ ಸಂಘ, ಈ ರೀತಿ ಇರ್ತಾವೆ. ಅದ್ರ ಬಗ್ಗೆ ನೀವು ಬರ್ಕೊಂಡು ಬರಬೇಕು. ಇನ್ನು ಕೆಳಗಡೆ ನನ್ನ ಕಲಿಕೆ ಅವಲೋಕನ ಅಂತದ. ನಿಮ್ಮ ಊರಿಗೆ ಗ್ರಾಮ ಪಂಚಾಯತ್ ಕಾರ್ಯಾಲಯ ಏಕೆ ಬೇಕು, ಏನು ಕೆಲಸ ಮಾಡ್ತದೆ ಅನ್ನೋದು. ಹಳ್ಳಿಯ ಜನರ ಸಮಸ್ಯೆಗೆ ದಿಳಿಯಲ್ಲಿ ಪರಿಹಾರ ಸಿಗೋದಿಲ್ಲ. ಕಾರಣ ಸ್ಥಳೀಯ ಸರ್ಕಾರದ ಒಂದು ಭಾಗವೇ ಗ್ರಾಮ ಪಂಚಾಯತಿ. ಗ್ರಾಮಗಳಲ್ಲಿ ಕುಡಿಯುವ ನೀರು, ಚರಂಡಿ, ಶೌಚಾಲಯ, ಬೀದಿ ದೀಪ, ರಸ್ತೆ, ಕೆರೆ ನಿರ್ಮಾಣ ಇತ್ಯಾದಿಗಳಿಗೆ ಗ್ರಾಮ ಪಂಚಾಯತ್ ಬೇಕಾಗಿದೆ. ನಿಮ್ಮ ಊರಿನಲ್ಲಿ ಆಸ್ಪತ್ರೆ ಇರದಿದ್ದರೆ ಉಂಟಾಗಬಹುದಾದ ತೊಂದರೆಗಳ್ಯಾವ್ಯಾವು ಅಂತದ. ಅನಾರೋಗ್ಯ ಸಂದರ್ಭದಲ್ಲಿ ತುರ್ತು ಚಿಕಿತ್ಸೆ ಸಿಗೋದಿಲ್ಲ. ಗರ್ಭಿಣಿಯರಿಗೆ ಮತ್ತು ಮಕ್ಕಳಿಗೆ ತುಂಬ ತೊಂದರೆ ಆಗ್ತದೆ. ಆರೋಗ್ಯ ಸಮಸ್ಯೆಗಳಿಗೆ ಇನ್ನೊಂದು ದೂರದ ಪ್ರಯಾಣ ಮಾಡಬೇಕಾಗ್ತದೆ. ಹಾಗಾಗಿ ನಮ್ಮೂರಿನಲ್ಲೇ ಆರೋಗ್ಯ ಒಂದು ಆಸ್ಪತ್ರೆ ಇದ್ದರೆ ನಾವು ಏನು ಮಾಡ್ಬೋದು, ಆರೋಗ್ಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ನಾವು ಬೇಗ ಹೋಗಿ ಚಿಕಿತ್ಸೆಯನ್ನು ಪಡಿಬೋದು. ಊರಿಗೆ ದೇವಸ್ಥಾನಕ್ಕಿಂತ ಶಾಲೆ ಹೆಚ್ಚು ಅವಶ್ಯಕ, ವಿವರಿಸಿ. ಶಾಲೆಯೇ ಹೆಚ್ಚು ಅವಶ್ಯಕ, ಏಕೆಂದರೆ ಶಾಲೆಯಿಂದ ಆ ಊರಿನಲ್ಲಿ ಅಕ್ಷರಸ್ಥರ ಸಂಖ್ಯೆ ಹೆಚ್ಚಾಗಿ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಸಬಲರಾಗ್ತಾರೆ. ಮುಂದಿನ ಪೀಳಿಗೆಗೆ ಇನ್ನೂ ಹೆಚ್ಚಿನ ಅಭಿವೃದ್ಧಿಗೆ ಶಾಲೆ ದಾರಿದೀಪ ಮಾಡಿಕೊಡ್ತದೆ. ನಿಮಗೆ ಇಷ್ಟವಾದ ಯಾವುದಾದರೂ ಒಂದು ವೃತ್ತಿಯ ಬಗ್ಗೆ ವಿವರಿಸಿ ಅಂತದ. ನಾವು ಶಿಕ್ಷಕ ವೃತ್ತಿಯ ಬಗ್ಗೆ ಬರ್ತೀವಿ, ನೀವು ಯಾವುದಾದ್ರೂ ವೃತ್ತಿಯ ಬಗ್ಗೆ ಬರಿಬೋದು. ಏಕೆಂದರೆ ಒಬ್ಬ ಶಿಕ್ಷಕ ಎಲ್ಲರನ್ನು ತಯಾರು ಮಾಡಿ ಸಮಾಜಕ್ಕೆ ಕೊಡುಗೆಯಾಗಿ ನೀಡ್ತಾನೆ. ಮುಗ್ಧ ಮಕ್ಕಳಲ್ಲಿ ಅಕ್ಷರದ ಜ್ಞಾನ ಮಾಡಿ ಸಮಾಜಕ್ಕೆ ನೀಡುತ್ತಾನೆ. ಸಮಾಜ ನಿರ್ಮಾಣ ಮಾಡುವ ಶಕ್ತಿ ಶಿಕ್ಷಕನಿಗಿದೆ. ಇದು ಒಂದಕ್ಕೆ ಸಂಬಂಧಪಟ್ಟಂತೆ. ಈಗ ಅಧ್ಯಾಯ 2ಕ್ಕೆ ಸಂಬಂಧಪಟ್ಟಂತೆ ನನ್ನ ಆರೋಗ್ಯ ಅಂತದ. ವಿದ್ಯಾರ್ಥಿಗಳೇ, ಆರೋಗ್ಯವು ಸಂಪೂರ್ಣ ದೈಹಿಕ ಮತ್ತು ಮಾನಸಿಕ, ಸಾಮಾಜಿಕ ಯೋಗಕ್ಷೇಮ ಸ್ಥಿತಿಯಾಗಿದೆ. ಆರೋಗ್ಯದಿಂದಿರಲು ನಾವು ಅನೇಕ ಚಟುವಟಿಕೆಗಳನ್ನು ಮಾಡುತ್ತೇವೆ. ಅಂತಹ ಚಟುವಟಿಕೆ ಒಂದರಲ್ಲಿ ಕೆಳಗೆ ಒಂದು 4 ಚಿತ್ರಗಳನ್ನು ಕೊಟ್ಟಿದ್ದಾನೆ. ಅದರಲ್ಲಿ ಯಾವುದು ಸರಿ ಯಾವುದು ತಪ್ಪು ಅಂತೇಳಿ ನೀವು ಗುರುತಿಸ್ಬೋದು. ಚಿತ್ರಗಳನ್ನು ಗಮನಿಸಿ, ಇದರಲ್ಲಿ ಯಾವ ಚಟುವಟಿಕೆಗಳು ಆರೋಗ್ಯದಿಂದಿರಲು ಪೂರಕ, ಯಾವುದು ಪೂರಕ ಅಲ್ಲ ಅಂತೇಳಿದರೆ ನೀವು ಈಸಿಯಾಗಿ ಗುರುತು ಮಾಡ್ತೀರಿ. ನನಗೆ ಗೊತ್ತು, ಬಿ ಸರಿಯಾಗಿದ್ದು ಮತ್ತು ಸಿ ಕರೆಕ್ಟ್ ಆಗಿರ್ತಕ್ಕಂಥದ್ದು.
ಎ ಮತ್ತು ಡಿ ಅಲ್ಲಿ ಏನು ಮಾಡ್ತಾಯಿದ್ದಾನೆ? ಎನಲ್ಲಿ ಮೊಬೈಲನ್ನು ಅತಿಯಾಗಿ ಬಳಕೆ ಮಾಡ್ತಿದ್ದಾನೆ. ಡಿ ಅಲ್ಲಿ ಅತಿಯಾಗಿ ಏನು ಮಾಡ್ತಾನೆ? ನಿದ್ದೆ ಮಾಡ್ತಿದ್ದಾನೆ. ಕೆಳಗೆ ಬರೆದಿದ್ದೀನಿ ಅದಕ್ಕೆ. ಮೇಲಿನ ಚಿತ್ರಗಳಲ್ಲಿ ಬಿ ಮತ್ತು ಸಿ ಆರೋಗ್ಯದಿಂದ ಇರಲು ಪೂರಕವಾದ ಚಟುವಟಿಕೆಗಳು. ಯೋಗಾಸನ ಮತ್ತು ಫುಟ್ಬಾಲ್ ಆಡೋದರಿಂದ ದೈಹಿಕವಾಗಿ ವ್ಯಾಯಾಮವಾಗಿ ಒಳ್ಳೆಯ ಶಾರೀರಿಕ ಸದೃಢತೆ ಬೆಳೆಯುತ್ತದೆ. ಅದೇ ರೀತಿ ಎ ಮತ್ತು ಡಿ ಚಿತ್ರಗಳಲ್ಲಿ ಅತಿಯಾದ ಮೊಬೈಲ್ ಬಳಕೆ ಮತ್ತು ನಿದ್ದೆಯಿಂದ ಶಾರೀರಿಕ ಮಾನಸಿಕ ಆಲಸ್ಯತನ ಬೆಳೆಯುತ್ತದೆ. ಹಾಗಾಗಿ ನೀವು ಒಳ್ಳೆಯ ಆ್ಯಕ್ಟಿವ್ ಆಗಿರಬೇಕಂದ್ರೆ ವ್ಯಾಯಾಮ ಮತ್ತು ಯೋಗಾಸನಗಳನ್ನು ಮಾಡಬೇಕು. ಚಟುವಟಿಕೆ 2ರಲ್ಲಿ ಕೆಳಗಿನ ಕೋಷ್ಟಕದಲ್ಲಿ ಕೆಲವು ಅಭ್ಯಾಸ ಕ್ರಮಗಳು ಪಟ್ಟಿ ಮಾಡಲಾಗಿದೆ. ನೀವು ಆ ಅಭ್ಯಾಸ ಕ್ರಮಗಳನ್ನು ಅನುಸರಿಸಿದರೆ ನಾನು ಹೌದು ಎಂದು, ಇಲ್ಲ ಅಥವಾ ಅನುಸರಿಸದಿದ್ದರೆ ನಾನು ಅಲ್ಲ ಎಂದು ಬರೆದು ಕಾರಣ ಬರೀಬೇಕು. ನಾನು ಪ್ರತಿನಿತ್ಯ ಹಲ್ಲನ್ನು ಉಜ್ಜುವನು. ಹೌದು, ಪ್ರತಿ ದಿವಸ ನೀವೆಲ್ಲರೂ ಹಲ್ಲು ಉಜ್ತೀರಿ, ಯಾಕಂದರೆ ಹಲ್ಲುಗಳನ್ನು ಸೂಕ್ಷ್ಮಾಣುಗಳಿಂದ ರಕ್ಷಿಸಲು. ನಾನು ಬೆಳಗ್ಗೆ 8 ಗಂಟೆಗೆ ಏಳುವೆನು. ನಾನು ಅಲ್ಲ ಅಂತ ಬರೀಬೇಕು, ಏಕೆಂದರೆ ಬೆಳಗ್ಗೆ ಬೇಗ ಎದ್ದು ವ್ಯಾಯಾಮ ಮಾಡಿ ಓದು ಬರೆ ಮಾಡಬೇಕು. 8 ಗಂಟೆಗೆ ಎದ್ದರೆ ಆಗೋದಿಲ್ಲ, ಅದು ಒಳ್ಳೆಯ ಅಭ್ಯಾಸ ಅಲ್ಲ. ನಾನು ಗೆಳೆಯರೊಂದಿಗೆ ಆಟ ಆಡುವೆನು. ನಾನು ಹೌದು, ಮನೋರಂಜನೆಯಿಂದ ಖುಷಿಯಾಗುತ್ತದೆ. ನಾನು ಪುಸ್ತಕ ಓದುವೆನು ಹಾಗೂ ಒಳ್ಳೆಯ ಮಾತುಗಳನ್ನು ಆಡುವೆನು. ನಾನು ಹೌದು ಅಂತ ಬರೆದಿದ್ದೇವೆ. ಒಳ್ಳೆಯ ಜ್ಞಾನ ಬೆಳೆಯುತ್ತದೆ, ಒಳ್ಳೆಯ ಆದರ್ಶ ಮೌಲ್ಯಗಳು ಬೆಳೆಯುತ್ತವೆ. ಇದರಿಂದ ಒಳ್ಳೆಯ ಅಭ್ಯಾಸ ಇದು. ನಾನು ಊಟ ಮಾಡುವಾಗ ತರಕಾರಿಗಳನ್ನು ತಟ್ಟೆಯಿಂದ ಹೊರಹಾಕುವನು. ಮಧ್ಯಾಹ್ನ ನಾನು ಅಲ್ಲ ಅಂತ ಬರ್ದೀನಿ. ಮಧ್ಯಾಹ್ನ ಬಿಸಿ ಊಟ ಮಾಡೋಕ್ಕಲ್ಲ ಕೆಲವು ವಿದ್ಯಾರ್ಥಿಗಳು ಕೂಡ ಹಾಗೆ ಮಾಡ್ತಿರ್ತಾರೆ. ತರಕಾರಿಗಳಲ್ಲಿ ಹೆಚ್ಚಿನ ಪೋಷಕಾಂಶ ಇರ್ತದೆ, ಅದನ್ನು ತೆಗೆದು ಹಾಕಬಾರ್ದು. ನಾನು ಊಟದ ಮೊದಲು ಸಾಬೂನಿನಿಂದ ಕೈ ತೊಳೆಯುವನು. ನಾನು ಹೌದು, ಕೈಗಳಿಗೆ ಸೂಕ್ಷ್ಮಾಣುಗಳು ಮತ್ತು ಧೂಳು ಇರ್ತದೆ, ಹಾಗಾಗಿ ಅದನ್ನು ನಾವು ಚೆನ್ನಾಗಿ ತೊಳೆಯಬೇಕು. ನಾನು 2 ದಿನಕ್ಕೊಮ್ಮೆ ಸ್ನಾನ ಮಾಡುವನು. ನಾನು ಅಲ್ಲ, ಪ್ರತಿ ದಿವಸ ಸ್ನಾನ ಮಾಡಬೇಕು, ಯಾಕಂದರೆ ನಮ್ಮ ದೇಹಕ್ಕೆ ಸೂಕ್ಷ್ಮಾಣುಗಳು ಅಂತ ರಕ್ಷಣೆಯನ್ನು ಪಡಿಬೇಕಾದರೆ ಬೇಕಾಗುತ್ತದೆ. ನನ್ನ ಕಲಿಕೆ ಅವಲೋಕನ ಎರಡನೇದು, ನಮ್ಮ ಜೀವನ ಶೈಲಿ ನಮ್ಮ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ ವಿವರಿಸಿ. ನಮ್ಮ ಜೀವನ ಶೈಲಿ ಉತ್ತಮ ಆಹಾರ ಸೇವನೆ, ವ್ಯಾಯಾಮ ಮಾಡುವುದು, ಒಳ್ಳೆಯ ಮಾತನಾಡುವುದು, ಪುಸ್ತಕ ಓದುವುದರಿಂದ ಉತ್ತಮ ಆರೋಗ್ಯವನ್ನು ಇಟ್ಟುಕೊಳ್ಳಬಹುದು. ಉತ್ತಮ ಹವ್ಯಾಸ ಆಹಾರ ಪದ್ಧತಿ ಪ್ರಸ್ತುತ ಬಹಳ ಮುಖ್ಯವಾಗಿದೆ. ಆರೋಗ್ಯವೇ ಮಹಾಭಾಗ್ಯ. ಉತ್ತಮ ಜೀವನ ಶೈಲಿಯಿಂದ ನಾವು ಉತ್ತಮ ಆರೋಗ್ಯವನ್ನು ಪಡ್ಕೊಳ್ಬೋದು.
ಪ್ರತಿನಿತ್ಯ ಹೆಚ್ಚು ಮೊಬೈಲ್ ವೀಕ್ಷಣೆಯಿಂದ ಆರೋಗ್ಯದ ಮೇಲೆ ಉಂಟಾಗುವ ಪರಿಣಾಮವೇನು? ಪ್ರತಿನಿತ್ಯ ಅತಿ ಹೆಚ್ಚಾಗಿ ಮೊಬೈಲ್ ವೀಕ್ಷಣೆ ಮಾಡುವುದರಿಂದ ಕಣ್ಣಿಗೆ ತೊಂದರೆಯಾಗುತ್ತದೆ. ಶಾರೀರಿಕ ಸಮಸ್ಯೆ, ಮಾನಸಿಕವಾಗಿ ಕುಗ್ಗುತ್ತೇವೆ, ನರದೌರ್ಬಲ್ಯ, ತಲೆನೋವು, ನಿದ್ರಾಹೀನತೆ ಮುಂತಾದ ಪರಿಣಾಮಗಳು ಉಂಟಾಗುತ್ತವೆ. ಹಾಗಾಗಿ ನಾವೇನು ಮಾಡಬೇಕಂದ್ರೆ ಪ್ರತಿನಿತ್ಯ ಅತಿ ಹೆಚ್ಚಾಗಿ ಮೊಬೈಲನ್ನು ಯೂಸ್ ಮಾಡದೆ ದೈಹಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು. ಒಂದು ವಿಡಿಯೋ ಪ್ರಥಮವಾಗಿ ಮಾಡಿದ್ದೇವೆ, ತಾವೆಲ್ಲರೂ ನೋಡಿ ನಮಗೆ ತಪ್ಪಿದ್ದರೆ ಅದರಲ್ಲಿರ್ತಕ್ಕಂಥವುಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಅವುಗಳನ್ನು ಸರಿಪಡಿಸೋಣ ಎಂದು ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಮುಗಿಸುತ್ತೇವೆ.